ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಸದ ಪ್ರಜ್ವಲ್ ರೇವಣ್ಣ ತಮ್ಮ ಉಮೇದುವಾರಿಕೆಯನ್ನು ಜಿಲ್ಲಾ ಚುನಾವಣಾಧಿಕಾರಿ ಶ್ರೀ ಸತ್ಯಭಾಮಾ ರವರಿಗೆ ಹಾಸನದಲ್ಲಿಂದು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಚ್.ಡಿ ರೇವಣ್ಣ, ಸಿಎನ್ ಬಾಲಕೃಷ್ಣ, ಸ್ವರೂಪ್ ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೇವಣ್ಣವರು ಇವತ್ತು ನಮ್ಮ ಅರಕಲಗೂಡು ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳಾದ ಅವರು, ಬಾಲಣ್ಣವರು, ಸ್ವರೂಪ್ ಪ್ರಕಾಶ್ ಅವರು ಇವರೆಲ್ಲ ಸೇರಿ ಒಟ್ಟಿಗೆ ಇವತ್ತು ನಾಮಿನೇಷನ್ ಫೈಲನ್ನು ಮಾಡಿದ್ದೀವಿ.
ಬಳಿಕ ಸುದ್ದಿಗಾರರೊಂದಿಗೆ ಶಾಸಕ ಎಚ್.ಡಿ ರೇವಣ್ಣ, ಇಂದು ಪ್ರಜ್ವಲ್ ರೇವಣ್ಣ ನಾಮಪತ್ರ ಸಲ್ಲಿಸಿದ್ದಾರೆ. ಮತ್ತೊಮ್ಮೆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರೊಂದಿಗೆ ಒಟ್ಟುಗೂಡಿ ನಾಮಪತ್ರ ಸಲ್ಲಿಕೆ ಮಾಡುವ ಕುರಿತು ಚಿಂತನೆ ನಡೆಸಿದ್ದೇವೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಜ್ವಲ್ ರೇವಣ್ಣ ಕೊಡುಗೆ ನೀಡಿದ್ದು, ಅವರ ಜನಪರ ಕಾರ್ಯಗಳು ಗೆಲುವಿಗೆ ಸಹಕಾರಿಯಾಗಲಿವೆ ಎಂದು ತಿಳಿಸಿದರು.
ಮತ್ತು 4ನೇ ತಾರೀಕು ಎಲ್ಲ ಬಿಜೆಪಿ ಮುಖಂಡರು, ಜೆಡಿಎಸ್ ಮುಖಂಡರು ದೇವೇಗೌಡರ ಆಶೀರ್ವಾದದೊಂದಿಗೆ ಯಡಿಯೂರಪ್ಪ ಸಾಹೇಬರು ಬರ್ತೀನಿ ಅಂದಿದ್ದಾರೆ, ವಿಜಯೇಂದ್ರ ಅವರು ಬರ್ತೀನಿ ಅಂದಿದ್ದಾರೆ. ಅವರೆಲ್ಲರನ್ನೂ ಸೇರಿಸಿ ನಮ್ಮ ದೇವೇಗೌಡರ ಆಶೀರ್ವಾದ, ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಮತ್ತೆ 4ನೇ ತಾರೀಕು ಮಾಡ್ತೀವಿ. ಇವತ್ತು ದಿನ ಚೆನ್ನಾಗಿದೆ ಅಂತೇಳಿ ಇದು ಮಾಡಿದ್ದೀವಿ. ಜಿಲ್ಲೆ ಎಲ್ಲ ಜನತೆಗೆ ಇವತ್ತು ಏನು ಸಹಕಾರ ಕೊಟ್ಟಿದ್ರಿ ದೇವೇಗೌಡರಿಗೆ, ನನಗೆ ಎಲ್ಲ, ಅದೇ ರೀತಿ ಪ್ರಜ್ವಲ್ರಿಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಶಿವನ ಅನುಗ್ರಹದಿಂದ ಇವತ್ತು
ಇವತ್ತು
ಪ್ರಜ್ವಲ್ ರೇವಣ್ಣ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ನೇತೃತ್ವದಲ್ಲಿ ಮತ್ತೊಮ್ಮೆ ಉಮೇದುವಾರಿಕೆ ಸಲ್ಲಿಸಲು ಚಿಂತನೆ ನಡೆಸಲಾಗಿದೆ.
ಏನು ಒಂದು ಸಾಂಕೇತಿಕವಾಗಿ ನಾವು ನಾಮಪತ್ರನ ಸಲ್ಲಿಸುವಂತ ಕೆಲಸನ ಮಾಡಿದ್ದೀವಿ.
ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ, ಎಚ್ಡಿ ಕುಮಾರಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬೃಹತ್ ರ್ಯಾಲಿ ಆಯೋಜಿಸಲು ಚಿಂತನೆ ನಡೆಸಲಾಗಿದೆ ಎಂದರು.
ನಮ್ಮ ಹಿರಿಯರ ಆಶೀರ್ವಾದದ ಜೊತೆ, ಹಿರಿಯರ ಶಾಸಕರುಗಳ ಆಶೀರ್ವಾದದ ಜೊತೆ ಸಾಂಕೇತಿಕವಾಗಿ ಇವತ್ತು ದೇವೇಗೌಡರವರ ಆಶೀರ್ವಾದನ ಪಡೆದು ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದನ ಪಡೆಯುವಂತ ಕೆಲಸನ ಮಾಡಿ ಇವತ್ತು ಸಾಂಕೇತಿಕವಾಗಿ ಇವತ್ತು ನಾಮಪತ್ರನ ಸಲ್ಲಿಕೆ ಮಾಡಿದ್ದೀವಿ. 4ನೇ ತಾರೀಕು ಒಂದು ಬೃಹತ್ ಸಭೆನ ಮುಖಾಂತರ ಮತ್ತು ರ್ಯಾಲಿ ಮುಖಾಂತರ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಮುಖಂಡರುಗಳ, ಯಡಿಯೂರಪ್ಪ ಸಾಹೇಬ್ರು ಕೂಡ ಬರ್ತಿದ್ದಾರೆ, ವಿಜೇಂದ್ರಣ್ಣನೂ ಬರ್ತಿದ್ದಾರೆ, ಹಾಗೂ ನಮ್ಮ ಕುಮಾರಣ್ಣ ಮತ್ತು ಎಚ್.ಡಿ ದೇವೇಗೌಡರು ಸಾಹೇಬರು ಹಾಗೂ ಹಲವಾರು ಬಿಜೆಪಿ ನಾಯಕರುಗಳು ಎಲ್ಲರನ್ನೂ ಸೇರಿಸಿ ಅವತ್ತೊಂದು ದೊಡ್ಡ ಮಟ್ಟದ ರ್ಯಾಲಿನ ಮಾಡಿ ಅವತ್ತು ಇನ್ನೂ 2 ಸೆಟ್ ನಾಮಿನೇಷನ್ನ 4ನೇ ತಾರೀಕು ಹಾಕೋಂಥ ಕೆಲಸನ ಮಾಡ್ತೀವಿ.
ವಿಜಯೇಂದ್ರ.